ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ಪಿಗ್ಮಿ ಸಂಘಟನೆಯ ಅನುಕರಣೀಯ ಕಾರ್ಯ, ಶಾಸಕ ಬೇಳೂರು. ಹೆಸರು ಯಶಸ್ಸು ಯಕ್ಷಮಾತೆ ಕೊಟ್ಟ ಅನುಗ್ರಹ, ಸುಧೀರ್ ಉಪ್ಪೂರು. ಪಿಗ್ಮಿ ಸಂಗ್ರಾಹಕರಿಗೆ ಸರ್ಕಾರದಿಂದ ಸೌಲಭ್ಯ ಕೊಡಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವುದಾಗಿ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕರೂ ಆದ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ತಾಲೂಕು ಪಿಗ್ಮಿ ಸಂಗ್ರಾಹಕರ ಸಂಘ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಸಾಧಕ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಶ್ರಮಜೀವಿಗಳಾದ ಪಿಗ್ಮಿ ಸಂಗ್ರಾಹಕರನ್ನು ಕಾರ್ಮಿಕ ಇಲಾಖೆಯೊಳಗೆ ತರುವಲ್ಲಿ ಕಾರ್ಮಿಕ ಸಚಿವರೊಂದಿಗೆ ಚರ್ಚೆ ನಡೆಸುವುದಾಗಿ ತಿಳಿಸಿದರು. ಪಿಗ್ಮಿ ಸಂಗ್ರಾಹಕರ ಸಂಘಟನೆ ನಮ್ಮ ಊರಿಗೆ ಕೀರ್ತಿ ತಂದವರನ್ನು ಗೌರವಿಸುತ್ತಿರುವುದು ಅನುಕರಣೀಯ ಪದ್ಧತಿ ಎಂದು ಅವರು ಹೇಳಿದರು. ಸಾಮಾಜಿಕ ಕಾರ್ಯಕರ್ತ ಮಾಸ ನಂಜುಂಡಸ್ವಾಮಿ ಮಾತನಾಡಿ, ವಿದ್ಯಾಭ್ಯಾಸದ ಹಂತದಲ್ಲಿ ಸಮಾಜದಿಂದ ನೆರವು ಪಡೆದ ವಿದ್ಯಾರ್ಥಿಗಳು ಮುಂದೆ ಉನ್ನತ ಸ್ಥಾನಕ್ಕೆ ಹೋದಾಗ ಸಮಾಜಕ್ಕೆ ಮರಳಿ ಸಹಾಯ ಮಾಡುವಂತಾಗಬೇಕು ಎಂದು ಹೇಳಿದರು. ಸೇವಾಸಾಗರ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಗೋಪಾಲಕೃಷ್ಣ ಮಾತನಾಡಿದರು. ಈ ವೇಳೆ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಯಿತು. 100% ಫಲಿತಾಂಶ ದಾಖಲಿಸಿದ ಶಾಲೆಗಳ ಮುಖ್ಯಸ್ಥರನ್ನು ಅಭಿನಂದಿಸಲಾಯಿತು. ಬಾಲ ಪ್ರತಿಭೆಗಳಾದ ದಿಯಾ ಹೆಗಡೆ, ಮಹಾಲಕ್ಷ್ಮಿ, ಕೀರ್ತನಾ ಅವರನ್ನು ಸನ್ಮಾನಿಸಲಾಯಿತು. ಪಿಗ್ಮಿ ಸಂಗ್ರಾಹಕರ ಸಂಘದ ಅಧ್ಯಕ್ಷ ಎಸ್ಕೆ ಪ್ರಭು ಅಧ್ಯಕ್ಷತೆ ವಹಿಸಿದ್ದರು. ಹಿರಿಯ ಸದಸ್ಯರಾದ ಅರುಣ್ಕುಮಾರ್, ಎಂಡಿ ಮಂಜುನಾಥ್, ಎನ್ಎಚ್ ಚಂದ್ರಶೇಖರ್, ರಾಜೇಶ್ ಬಡ್ತಿ, ಬಿ ನಾಗರಾಜ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಯಕ್ಷಮಾತೆಯ ಅನುಗ್ರಹದಿಂದ ಹೆಸರು ಮತ್ತು ಯಶಸ್ಸು ಪಡೆಯುವುದಕ್ಕೆ ಸಾಧ್ಯವಾಗಿದೆ ಎಂದು ಬಡಗುತಿಟ್ಟಿನ ಪ್ರಸಿದ್ಧ ಸ್ತ್ರೀ ವೇಷಧಾರಿ ಸುಧೀರ್ ಉಪ್ಪೂರ್ ಹೇಳಿದರು. ತಾಲೂಕಿನ ಬೆಳೆಯೂರಿನ ಮಹಾಗಣಪತಿ ಟ್ರಸ್ಟ್ ಮತ್ತು ಸಾಗರ ಪ್ರಾಂತ್ಯ ಯಕ್ಷ ಅಭಿಮಾನಿ ಬಳಗದ ಸಂಯುಕ್ತ ಆಶ್ರಯದಲ್ಲಿ ಈಚೆಗೆ ನಡೆದ 22ನೇ ವರ್ಷದ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ಯಕ್ಷಗಾನ ಕಲಾವಿದರಿಂದ ಶ್ವೇತಕುಮಾರ ಚರಿತ್ರೆ ಮತ್ತು ರತಿ ಕಲ್ಯಾಣ ಯಕ್ಷಗಾನ ಪ್ರದರ್ಶನದ ವೇಳೆ ಏರ್ಪಡಿಸಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ಬೆಳೆಯೂರು ಹೀಗೊಂದು ವಿಶೇಷ ಸಂಪ್ರದಾಯವನ್ನು 2 ದಶಕಗಳಿಂದ ನಡೆಸುತ್ತಾ ಬಂದಿದೆ. ಈ ಊರಿನ ಜನರಿಗೆ ಇಂದು ಹಬ್ಬದ ವಾತಾವರಣ, ಇದು ನಿರಂತರವಾಗಿ ಮುಂದುವರಿಯಲಿ ಎಂದ ಅವರು, ಇಲ್ಲಿ ಪಾಲ್ಗೊಳ್ಳುವುದು ಕಲಾವಿದರಿಗೂ ಸಂತಸದ ಸಂಗತಿ ಎಂದು ಹೇಳಿದರು. ಇದೇ ವೇಳೆ ದಿವಂಗತ ಚಿದಂಬರ ಹೆಗಡೆಯವರ ಸ್ಮರಣಾರ್ಥ ನಗದು ಪುರಸ್ಕಾರವನ್ನು ಕೂಡ ಸುಧೀರ್ ಉಪ್ಪೂರ್ ಅವರಿಗೆ ನೀಡಿ ಗೌರವಿಸಲಾಯಿತು. ಶ್ರೀಧರಪುರದ ಸೂರ್ಯನಾರಾಯಣ ಮತ್ತು ಪ್ರಸನ್ನ ಅವರಿಗೆ ಗೌರವಿಸಲಾಯಿತು. Kishore Havanagi, N Suresh, MK Sudheendra, BG Raghavendra, M Ganapathi, Srinivas Gadigere, doctor Vivek, Gurudatt Manchale, ಸಂಘಟಕ Baise Shripad, BM Gopinath, BV Lakshminarayana ಮತ್ತು ಬಿಟಿ ಅರುಣಾಚಲ್, ಬಿಆರ್ ಮಾಬಲಗಿರಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಂತರ ಶ್ವೇತಕುಮಾರ ಹಾಗೂ ರತಿ ಕಲ್ಯಾಣ ಪ್ರಸಂಗದ ಯಕ್ಷಗಾನ ಪ್ರದರ್ಶನ ನಡೆಯಿತು. ನಮಸ್ಕಾರ.